ಹೇ ಗೈಸ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಇವತ್ತು ಜವಳಿಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಜವಳಿಕಾಯಿನ ಸಣ್ಣಗೆ ಹೆಚ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗೋ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಅದು ನೋಡಿ, ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಭಾಳ ಚೆನ್ನಾಗಿರುತ್ತೆ ಗೈಸ್ ಪಲ್ಯ. ನಮ್ಮ ಸ್ಟೈಲ್ ಜವಳಿಕಾಯಿ ಪಲ್ಯ ಅಂತ ಹೇಳ್ಬೋದು. ದಯವಿಟ್ಟು ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಲೈಕು, ಶೇರು, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಪ್ಲೀಸ್. ನೋಡಿ, ಜವಳಿಕಾಯಿ ಚೆನ್ನಾಗಿ ಫ್ರೈ ಆಗಿದೆ, ಸೈಡಿಗೆ ಎತ್ತಿಟ್ಕೊಳ್ಳೋಣ ಇದನ್ನು. ನೆಕ್ಸ್ಟು ಪಲ್ಯಗೆ ಹಾಕಲಿಕ್ಕೆ ಎರಡು ಒಣಮೆಣ್ಸಿನ್ಕಾಯಿ ಹಾಗೆ ಕುರಶಣಿ ಕಾಳು ಅಂತೀವಿ ನಾವು, ಆ ಕುರಶಣಿ ಕಾಳು ಹಾಗೆ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಹಾಗೆ ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೊಂಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರು ಮಾಡಿಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಚಿಟಪಟ ಸಿಡಿಬೇಕು, ಅದ್ರ ಘಮನೇ ಬೇರೆ. ಕುರಶಣಿ ಕಾಳು ರೋಸ್ಟ್ ಮಾಡುವಾಗ ರೆಡಿಯಾಗಿದೆ. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ ಪೌಡ್ರ್ ಮಾಡಲಿಕ್ಕೆ. ನೆಕ್ಸ್ಟು ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ನೀರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು ಒಗ್ಗರಣೆಗೆ. ಅದು ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ ಗೈಸ್, ಆನ್ ಆಗಿಲ್ಲ, ನೋಡಿಲ್ಲ ನಾನು. ಸೊ ನೋಡಿ, ಆನಿಯನ್ ಮತ್ತು ಚಿಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟು ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿದು ಫ್ರೈ ಆಗಲಿ. ವಿಡಿಯೋನ ಕೊನೆವರೆಗೂ ನೋಡಿ ಗೈಸ್, ಪ್ಲೀಸ್ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಅಷ್ಟೇ. ನೋಡಿ, ಇವಾಗ ನೆಕ್ಸ್ಟು ಟೊಮೆಟೊ ಸೇರಿಸ್ಕೊಂಡಿದ್ದೀವಿ ಒಗ್ಗರಣೆಗೆ. ಸ್ವಲ್ಪ ರುಚಿಗೆ ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀವಿ. ನೋಡಿ, ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೆಟೊ ಎಲ್ಲ ಮ್ಯಾಶ್ ಆಗಬೇಕು, ಚೆನ್ನಾಗಿ ಗೊಜ್ಜಲ್ಲಿ ಫ್ರೈ ಆಗಬೇಕು. ಏನೇ ಅಡುಗೆ ಮಾಡಿದ್ರೂ ಕಾಮನ್ನಾಗಿ ಆಲ್ಮೋಸ್ಟ್ ನೀರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಹಾಗೆ ಶುಂಠಿ ಇರಲೇಬೇಕಲ್ವ ಗೈಸ್. ನೋಡಿ, ನೆಕ್ಸ್ಟ್ ಜವಳಿಕಾಯಿ ಆಗಲೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಸೈಡಿಗೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದಿಷ್ಟು ಚೆನ್ನಾಗಿ ಎಣ್ಣೆ ನಾವಿದು ಎಲ್ಲ ಐಟಮ್ಸ್ ಹಾಕುವಷ್ಟರಲ್ಲಿ ಪಲ್ಯ ರೆಡಿನೇ ಆಗೋಗ್ಬಿಡುತ್ತೆ ಗೈಸ್. ಅಷ್ಟರಲ್ಲೇ ಜವಳಿಕಾಯಿ ಬಾಯ್ಲ್ಡಾಗಿ ಹೋಗ್ಬಿಡುತ್ತೆ. ನೋಡಿ, ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಗೆ ಕಾಯಿ ತುರಿ ಹಾಕ್ತಾಯಿದ್ದೀನಿ.
ಸೂಪರ್ ಟೇಸ್ಟ್ ಇರುತ್ತೆ ಗೈಸ್. ಕುರ್ಶಣಿ ಪುಡಿ ಹಾಕಿದರೆ ಅಂತೂ ಪಲ್ಯಗಳು ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ನಾವು ಜೋಳದ ರೊಟ್ಟಿಗೆ ಈ ಪಲ್ಯ ಮಾಡಿದ್ದು ಸಖತ್ತಾಗಿ ಟೇಸ್ಟ್ ಇತ್ತು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ನಿಧಾನ ಉರಿಯಲ್ಲಿ ಇಟ್ಕೊಳ್ಳಿ ಗ್ಯಾಸು. ನೋಡಿ, ಎಲ್ಲ ರೆಡಿ ಆಗಿದೆ. ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀವಿ, 1/4 ಟೀ ಸ್ಪೂನ್ ಆಗುವಷ್ಟು ಅಷ್ಟೇ. ಯಾಕಂದರೆ ಕುರ್ಶಣಿ ಪುಡಿಯಲ್ಲೂ ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಸೊ ಮತ್ತು ಒಗ್ಗರಣೆಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕಿದ್ದೀವಲ್ವ, ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕೊಳ್ಳೋಣ. ನೋಡಿ, ನೆಕ್ಸ್ಟು ಫುಲ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆವಾಗಲೇ ಒಣಮೆಣ್ಸಿನ್ಕಾಯಿ ಹಾಗೆ ಕುರ್ಶಣಿ ಕಾಳು ಹುರ್ಕೊಂಡಿದ್ವಲ್ಲ, ನೋಡಿ ಪೌಡ್ರು ರೆಡಿಯಾಗಿದೆ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದ್ರ ಜೊತೆಗೆ ನೀವಿನ್ನೂ ಶೇಂಗಾನು ಹುರಿದ್ಬಿಟ್ಟು ಪೌಡ್ರ್ ಮಾಡಿದರೆ ಕುರ್ಶಣಿ ಶೇಂಗಾ ಹಾಗೆ ಮೆಣಸಿನ್ಕಾಯಿ ಇನ್ನೂ ಸಖತ್ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಕುರ್ಶಣಿ ಹಾಗೆ ಮೆಣಸಿನ್ಕಾಯಿ ಅಷ್ಟೇ ಹುರಿದಾಕ್ಬಿಟ್ಟಿರೋದು ಪೌಡ್ರು. ನೋಡಿ, ಅದನ್ನು ಹಾಕಿ ಇದರಲ್ಲಿ ಮಿಕ್ಸ್ ಮಾಡೋಣ ಪೌಡ್ರನ್ನು. ಸಖತ್ ಟೇಸ್ಟ್ ಇತ್ತು ಗೈಸ್, ಒಂದ್ಸರಿ ಟ್ರೈ ಮಾಡಿರಿ. ಈ ಉತ್ತರ ಕರ್ನಾಟಕ ಸೈಡೆಲ್ಲ ಜಾಸ್ತಿ ಈ ಥರ ಪಲ್ಯಗಳು ಮಾಡ್ತಾರೆ ರೊಟ್ಟಿಗಳಿಗೆ. ನಮ್ಮ ಚಿತ್ರದುರ್ಗ ಸೈಡೆಲ್ಲ ಆಲ್ಮೋಸ್ಟ್ ರೊಟ್ಟಿ ಕಡಿಮೆ ತಿನ್ನೋದು ಅನ್ಕೊತೀನಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು guys. Thanks for watching. Thank you so much guys. Video ನೋಡಿದ್ದಕ್ಕೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.